ನಾವು ಸರ್ಕಾರಕ್ಕೆ ಇಷ್ಟ ಹೇಳೋರು, ನೀವು ಎರಡು ವಾರ ಅಧಿವೇಶನ ಕರೆದಿದ್ರಿ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಎರಡು ವಾರ ಅಧಿವೇಶನ ಕರೆದಿದ್ರಿ. ಎರಡು ವಾರದಲ್ಲಿ ವರ್ಕಿಂಗ್ ಡೇ ಸಿಗುವುದು ಹತ್ತೇ ದಿವಸ. ಶುಕ್ರವಾರ ಸ್ವಾಭಾವಿಕವಾಗಿ ಅರ್ಧ ದಿವಸ ಮಾಡ್ತೇವೆ ನಾವು. ಅಂದರೆ ಸರಾಗವಾಗಿ ಕೆಲಸ ಸಿಕ್ಕುವುದು ಎಂಟೇ ದಿವಸಗಳು. ಇವತ್ತು ಏಳನೇ ದಿವಸ, ನಾಳೆ ಅರ್ಧ ದಿವಸ ಇರುವಂಥದ್ದು. ಆವಾಗ ಈ ಒಂದು ದಿವಸದ ಅವಧಿಯಲ್ಲಿ, ನಾಳೆ ಪ್ರಶ್ನೋತ್ತರಕ್ಕೆ ಮಾತ್ರ, ಮತ್ತೆ ಯಾರೂ ನಿಲ್ಲೋದಿಲ್ಲ, ನಿಮಗೆಲ್ಲ ನಮ್ಗೆ ನಿಮಗೆಲ್ಲ ಗೊತ್ತಿರುವಂಥದ್ದು. ಈ ಒಂದು ದಿವಸದ ಅವಧಿಯಲ್ಲಿ ಎಲ್ಲವನ್ನ ಬದಿಗೊತ್ತಿ ನಾವೊಂದು ನಿಲುವಳಿ ಸೂಚನೆಯನ್ನು ಕೊಟ್ಟು ಉತ್ತರ ಕನ್ನಡದ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದೆವು. ಇಲ್ಲಿ ನಂಜುಂಡಪ್ಪ ವರದಿಗಳು, ನೀರಾವರಿಗಳು, ಬಡವರ ಮನೆಗಳು, ಕುಡಿಯುವ ನೀರಿನ ಸಮಸ್ಯೆ ಬೇಕಷ್ಟಿವೆ, ನಾವು ಒಪ್ಕೊಂಡೆವು. ಬಹುತೇಕ ಸರ್ಕಾರ ಪೂರ್ಣ ಸನ್ನದ್ಧಾಗಿ ಬಂದು ಮುಖ್ಯಮಂತ್ರಿಗಳು ಇಡೀ ದಿವಸ ಕೂತ್ಕೊಂಡ್ರು ಕೂಡ ಪೂರ್ಣ ಚರ್ಚೆ ಆಗಲಿಕ್ಕೂ ಮತ್ತು ಕಡಿಮೆ ಆಗ್ಬೋದು ಅನ್ನುವಂಥ ವ್ಯವಸ್ಥೆ ಇದೆ. ಹಾಗಾಗಿ ನಾನು ಸಂಪ್ರದಾಯ ಸರಿ ಇದೆ, ನಾನು ಅಲ್ಲ ಅಂತ ಹೇಳಿಲ್ಲ, ಸಂಪ್ರದಾಯವನ್ನು ನಾವು ಒಪ್ಕೊಳ್ತೇವೆ. ಈ ಇವತ್ತಿನ ಈ ಪರಿಸ್ಥಿತಿಯಲ್ಲಿ ಉತ್ತರ ಕನ್ನಡದ ಸಮಸ್ಯೆ ಬಗ್ಗೆ ಗಂಭೀರವಾದಂಥ ಚರ್ಚೆ ಮಾಡಬೇಕಾದಂಥ ಅನಿವಾರ್ಯತೆ ಇರುವುದರಿಂದ ಎಲ್ಲ ಸಂಪ್ರದಾಯವನ್ನು ಬದಿಗೊತ್ತಿ ಇದಕ್ಕೆ ಪ್ರಾಧಾನ್ಯತೆ ಕೊಡುವಂಥ ಅಧಿಕಾರ ಪರಮಾಧಿಕಾರ ಪೀಠಕ್ಕಿದೆ. ನಾವು ಅದನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಹೇಳೋನು, ಇದರಲ್ಲಿ ಯಾವ ಗೊಂದಲವೂ ಇಲ್ಲ, ಯಾವ ಪ್ರತಿಷ್ಠೆ ಇಲ್ಲ. ಸರ್ಕಾರ ಯಾಕೆ ಪ್ರತಿಷ್ಠೆ ಕೈಗೆಟ್ಟಿಕೊಳ್ಳೋ ನಮಗೆ ಗೊತ್ತಿಲ್ಲ. ನಮ್ಮ ವಿನಂತಿ ನಿಮ್ಮ ಹತ್ರ, ಎಲ್ಲವನ್ನು ಬದಿಗೆತ್ತಿಕೊಳ್ಬೇಕು, ಈ ನಿಲುವಳಿ ಸೂಚನೆಯನ್ನು ಕೈಗೆತ್ತಿಕೊಳ್ಬೇಕು, ಉತ್ತರ ಕನ್ನಡ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದಷ್ಟೇ ನಮ್ಮ ಆಗ್ರಹ.
ಸಭಾಪತಿಗಳೇ, ಈಗ ನಾನು ಸದನಕ್ಕೆ ಬಂದಾಗ ಇಲ್ಲೇನು ಚರ್ಚೆ ಮಾಡ್ತಾ ಇದ್ದಾರೆ ಸದಸ್ಯರುಗಳು, Belagavi ಅಧಿವೇಶನ ಕರೆದಿರ್ತಕ್ಕಂಥದ್ದು ಅವರ ಅಭಿಪ್ರಾಯದಲ್ಲಿ ಕೇವಲ ಉತ್ತರ ಕರ್ನಾಟಕದ ಸಮಸ್ಯೆ ಚರ್ಚೆ ಮಾಡೋಕ್ಕೋಸ್ಕರಲೇ ಈ Belagavi ಅಧಿವೇಶನ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾ ಇದ್ದೀರಿ. ಇದು ವಿಷಯ ಒಂದು ನಿಮಿಷ ಕೂತ್ಕೊಳ್ಳಿ.
ಹಾ ಹಾ ವಿಶೇಷವಾಗಿ ವಿಶೇಷವಾಗಿ ಹಾ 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 ಆಯ್ತು.
ಅದ್ ಸಭಾಪತಿಗಳೇ ಸಭಾಪತಿಗಳೇ ನಾನು ಒಂದು ಗೌರವಾನ್ವಿತ ಸದಸ್ಯರಲ್ಲಿ ಮನವಿ ಮಾಡೋದು, ಇಲ್ಲಿ ಪ್ರಶ್ನೆ ಸುವರ್ಣಸೌಧ ಕಟ್ತಕ್ಕಂಥ ನಿರ್ಧಾರ ಮಾಡಿದ್ದೆ ಎರಡು ಸಾವಿರದ ಆರರಲ್ಲಿ. ಅವತ್ತು ಯಾವ ಒಂದು ಮಹಾರಾಷ್ಟ್ರ ಸರ್ಕಾರ ಒಂದು ನಿಯೋಗ ತೆಗೆದುಕೊಂಡು ಹೋಗ್ತಾರೆ, ಕೇಂದ್ರದ ಗೃಹ ಸಚಿವರು ಮಹಾರಾಷ್ಟ್ರದವರೇ, ಪ್ರಧಾನಮಂತ್ರಿಗಳ ಥರ ನಿಯೋಗ ತೆಗೆದುಕೊಂಡೋಗಿ Belagavi ಯನ್ನು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತಕ್ಕಂಥ ಒಂದು ಮನವಿ ಕೊಡ್ತಕ್ಕಂಥ ಒಂದು ಘಟನೆ ಏನು ನಡೀತು ಅವತ್ತು ಕಾಕತಾಳೀಯವಾಗಿ ಅವರು ನಾವು ಸೇರಿ ಸರ್ಕಾರ ಮಾಡಿದ್ವು. ನಾನು ಅವತ್ತು ತೀರ್ಮಾನ ಮಾಡಿದ್ದು ಇಲ್ಲಿ ವಿಧಾನಸಭೆಯ ಕಲಾಪಗಳನ್ನು ನಡೆಸಬೇಕು ಅಂತ ಹೇಳಿ ಈ ಒಂದು ಮಹಾರಾಷ್ಟ್ರದವರ ಪ್ರತಿನಿತ್ಯ Belagavi ಯನ್ನು ಹೊಡಿತಕ್ಕಂಥ ನಿಟ್ಟಿನಲ್ಲಿ ಅವರ ಒಂದು ಬೇಡಿಕೆಗಳೇನು ಇಟ್ಕೊಂಡು ಹೊರಟಿದ್ರು, ಅದಕ್ಕೆ ಸ್ಪಷ್ಟವಾದಂಥ ಉತ್ತರ Belagavi ಕನ್ನಡಿಗರ ಹಕ್ಕು, ಕರ್ನಾಟಕಕ್ಕೆ ಸೇರಿದ್ದು ಅಂತಕ್ಕಂಥ ಒಂದು ಸ್ಪಷ್ಟವಾದಂಥ ಸಂದೇಶ ಹೋಗಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ವಿಧಾನಸಭೆಯ ಕಲಾಪಗಳು ಈ ಒಂದು Belagavi ನಗರದಲ್ಲಿ ನಡೆಯಬೇಕು ಅಂತಕ್ಕಂಥ ನಿರ್ಧಾರ ಅವತ್ತು ಮಾಡಿದ್ವು.
ಅವತ್ತು ವಿಧಾನಸೌಧ ಕಟ್ಟಿರಲಿಲ್ಲ, ಸುವರ್ಣಸೌಧವನ್ನು ಕಟ್ಟಿರಲಿಲ್ಲ ನಾವು. ಆದರೂ ತಕ್ಷಣಕ್ಕೆ ಅವತ್ತು ನಾವೆಲ್ಲ ಸೇರಿ ಸದನ ನಡೆಸೋದು ನಮ್ಮ ಕೋರೆಯವರ ಒಂದು ಕೆ ಎಲ್ ಇ ಸೊಸೈಟಿಯ ಒಂದು ಸಭಾಂಗಣದಲ್ಲೇ ವಿಧಾನಸಭೆಯ ಒಂದು ಸದನವನ್ನು ನಡೆಸ್ತಕ್ಕಂಥ, ಎರಡು ಸದನಗಳನ್ನು ಸದನ ಸದನ ನಡೆಸ್ತಕ್ಕಂಥದ್ದಕ್ಕೆ ನಾವು ಅವತ್ತು ತೀರ್ಮಾನ ಮಾಡಿದ್ವು. ನಂತರ ಈ ಸುವರ್ಣಸೌಧ ಕಟ್ಟಿದ್ದೇವೆ. ಇವತ್ತು ಸುವರ್ಣಸೌಧ ಕಟ್ಟಿರ್ತಕ್ಕಂಥದ್ದು ವರ್ಷದಲ್ಲಿ ಒಂದು ಅಧಿವೇಶನ ಇಲ್ಲಿ ನಡಿಬೇಕು ಅಂತಕ್ಕಂಥದ್ದು. ಈ ಸುವರ್ಣಸೌಧ ಕಟ್ಟಿರ್ತಕ್ಕಂಥದ್ದು ಅಖಂಡ ಕರ್ನಾಟಕವನ್ನು ಒಡಿಬೇಕು ಅಂತ ಅಲ್ಲ. ಈ ಸುವರ್ಣಸೌಧವನ್ನು ನಾವು ಕಟ್ಟಿರ್ತಕ್ಕಂಥದ್ದೇ ಈ ರಾಜ್ಯದ ಸಮಸ್ಯೆಗಳನ್ನು ಅಲ್ಲಿ ಏನು ಚರ್ಚೆ ಮಾಡ್ತೀವಿ, ಇಲ್ಲೂ ಚರ್ಚೆ ಮುಂದುವರಿಸಬೇಕು. ಆದರೆ ಇವತ್ತು ಹೈದರಾಬಾದ್ ಕರ್ನಾಟಕದ ವಿಷಯದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನಂಜುಂಡಪ್ಪ ವರದಿ ಬಂದಿದ್ದು ಎರಡು ಸಾವಿರದ ಮೂರು ಮೂರರಲ್ಲಿ, ಎರಡು ಸಾವಿರದ ಎರಡರಲ್ಲಿ ಬಂದಿದೆ. ಇವತ್ತು ಎರಡು ಸಾವಿರದ ಆರರ ನಂತರ ನಂಜುಂಡಪ್ಪ ವರದಿಯನ್ನು ಅನುಷ್ಠಾನಕ್ಕೆ ತರತಕ್ಕಂಥ ನಿಟ್ಟಿನಲ್ಲೇ ನಾವು ಒಂದು ಚಾಲನೆಯನ್ನು ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಇವತ್ತು ಅದು ಪ್ರಮುಖವಾದಂಥ ಅಂಶ ಒಪ್ಪುತ್ತೀನಿ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಎಷ್ಟು ಇವತ್ತು ನಾವು ಅಭಿವೃದ್ಧಿಗೆ ಚಾಲನೆ ಕೊಡಬೇಕು. ಚರ್ಚೆ ಮಾಡಲಿಕ್ಕೆ ನಂದೇನು ತಕರಾರಿಲ್ಲ ಅಧ್ಯಕ್ಷರೇ. ನಾನು ಸದನದ ಸದಸ್ಯರಿಗೆ ಮನವಿ ಮಾಡೋದು, ಇಷ್ಟೊಂದು ನೀವು ಇಷ್ಟು ಇಲ್ಲಿ ಸಮಯ ಏನು ವ್ಯರ್ಥ ಆಯಿತು, ಪ್ರಶ್ನೋತ್ತರ ಮುಗಿಸಿದ್ರೆ ನೆಕ್ಸ್ಟ್ ಅದನ್ನೇ ತಗೊಳ್ಳಿ, ನೀವು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಮಾಡೋಣ. ಇವತ್ತು ಅಧ್ಯಕ್ಷರೇ, ಹೊರಗಡೆ ಒಂದು ರೀತಿಯಲ್ಲಿ ಭಾವನೆಗಳಿದೆ. ಸ ಇವತ್ತು ಇವತ್ತು ನೋಡ್ತಾ ಇದ್ದೆ ಕೆಲವು ಚಾನಲ್ಗಳಲ್ಲಿ, ಕೆಲವು ಪತ್ರಿಕೆಯಲ್ಲೂ ಬಂದಿದೆ, ಸಾಲ ಮನ್ನಾ ಯೋಜನೆಗೋಸ್ಕರವಾಗಿ ಈ ಸರ್ಕಾರ ಉತ್ತರ ಕರ್ನಾಟಕದ ಹಲವಾರು ನೀರಾವರಿ ಯೋಜನೆಗಳನ್ನು ಸ್ಥಗಿತಗೊಳಿಸಿದ್ದಾರೆ, ಹಿಂದಿನ ಸರ್ಕಾರದಲ್ಲಿ ಅಪ್ರೂವಲ್ ಕೊಟ್ಟಿರ್ತಕ್ಕಂಥದ್ದನ್ನು. ಇದು ಒಂದು ದೊಡ್ಡ ಸ್ಟೋರಿ ಮಾಡ್ಕೊಂಡಿದ್ದಾರೆ. ನನಗೂ ಚರ್ಚೆ ಮಾಡಲಿಕ್ಕೆ ನನಗೂ ಅವಶ್ಯ ಅವಶ್ಯಕತೆ ಇದೆ ಇದು. ಇಲ್ಲಿ ನಾನು ನಿರಂತರವಾಗಿ ಹೇಳ್ತಾ ಇದ್ದೇನೆ, ಸರ್ಕಾರದ ಸಾಲ ಮನ್ನಾ ಕಾರ್ಯಕ್ರಮಕ್ಕೂ ರಾಜ್ಯದ ಅಭಿವೃದ್ಧಿಗೆ ನಾವಿವತ್ತೇನು ಕಳೆದ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾಗ ವೋಟ್ ಆನ್ ಅಕೌಂಟ್ ತಗೊಂಡಿದ್ದಾರೆ ಮತ್ತು ನಾವೊಂದು ಪ್ರಜ ಬಜೆಟನ್ನು ಮಂಡನೆ ಮಾಡಿದ್ದೇವೆ. ಯಾವುದೇ ಯೋಜನೆಗಳನ್ನು ನಾವು ನಿಲ್ಲಿಸ್ತಕ್ಕಂಥ ಪ್ರಶ್ನೆ ಇಲ್ಲ, ಹಣವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಕಡಿತಗೊಳಿಸ್ತಕ್ಕಂಥದ್ದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದೇನೆ. ಸಾಲ ಮನ್ನಾಗೆ ಬೇರೆ ಹಣವನ್ನು ತೆಗೆದಿಟ್ಟಿದ್ದೇವೆ. ಆದರೂ ಹೊರಗಡೆ ಈ ರೀತಿ ಚರ್ಚೆಗಳೇನಿದೆ, ನೀವೇನಿವತ್ತು ಈ ಒಂದು ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀರಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿ, ನಿಮಗಿಂತ ಹೆಚ್ಚಾಗಿ ನನಗೆ ಅನಿವಾರ್ಯತೆ ಇದೆ. ದಯವಿಟ್ಟು ಸದಸ್ಯರುಗಳು, ಗೌರವಾನ್ವಿತ ಸದಸ್ಯರಿಗೆ ಮನವಿ ಮಾಡ್ತೇನೆ, ಈ ಒಂದು ಒಂದು ಗಂಟೆಯಲ್ಲೇ ಇದು ಮುಗೀತದೆ, ಏನಂತ ದೊಡ್ಡ ವಿಷಯ ಅಲ್ಲ. ನಂತರ ಉತ್ತರ ಕನ್ನಡದ ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಮಾಡಿ, ನಿಮ್ಮ ಜೊತೆ ನಾನು ಭಾಗವಹಿಸ್ತೀನಿ, ನನಗೂ ಅದರ ಅವಶ್ಯಕತೆ ಇದೆ, ದಯವಿಟ್ಟು ಸಹಕಾರ ಕೊಡಿ ಅಂತ ಮನವಿ ಮಾಡ್ತೀನಿ ಅಧ್ಯಕ್ಷ.